ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕುಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನನ್ನ ಕೃಷಿಕ ಮಿತ್ರರೊಬ್ಬರು ಒಂದು ಪ್ರಶ್ನೆ ಕೇಳಿದರು. ಏನಂತ ಹೇಳಿದರೆ, ಅಡಿಕೆ ಗಿಡಗಳಿಗೆ ಗೊಬ್ಬರ ಹಾಕದಿದ್ದರೆ ಇಳುವರಿ ಬರುವುದು ಹೇಗೆ ಅಂತ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಅದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಇಲ್ಲಿ ನಾವು ತಿಳಿಯಬೇಕಾದ ಮುಖ್ಯ ವಿಷಯ ಏನಂತ ಹೇಳಿದರೆ, ಈ ಗೊಬ್ಬರ ಅಂತ ಹೇಳಿದರೆ ಏನು ಅಂತ. ಹೆಚ್ಚಿನವರಿಗೆ ಈ ಗೊಬ್ಬರ ಅಂತ ಹೇಳಿದರೆ ದನದ ಸೆಗಣಿ ಇರಬಹುದು, ಆಡಿನ ಹಿಕ್ಕೆ ಇರ್ಬೋದು, ಅಥವಾ ಕೋಳಿ ಹಿಕ್ಕೆ ಇರ್ಬೋದು. ಇದನ್ನು ನಾವು ಗೊಬ್ಬರ ಅಂತ ಹೇಳ್ತೇವೆ. ಅಂದರೆ ಇದನ್ನು ಹಾಕಿದ್ರೇ ಅಡಿಕೆ ಗಿಡದಲ್ಲಿ ಇಳುವರಿ ಬರುವುದಂತ, ಅಥವಾ ರಾಸಾಯನಿಕ ಗೊಬ್ಬರನ್ನು ಹಾಕಿದರೆ ಇಳುವರಿ ಬರುವುದಂತ ಅವರ ಲೆಕ್ಕಾಚಾರ. ಆದರೆ ನಿಜ ಹೌದಾ ಅದು? ನಾವೀಗ ನೋಡೋದಾದರೆ, ಸರಿಯಾಗಿ ಗಮನಿಸಿದರೆ ಯಾವುದೇ ಆಹಾರ ವಸ್ತುಗಳು ಅದು ಜೀವಿಗಳಿಗೆ ಅದರ ಶರೀರದ ಬೆಳವಣಿಗೆಗೆ ಮಾತ್ರ ಪೂರಕವಾಗಿರ್ತದೆ. ಮೊಟ್ಟೆ ಇಡುವಂಥ ಒಂದು ಕೋಳಿಗೆ ಯಥೇಚ್ಛವಾಗಿ ಆಹಾರವನ್ನು ಕೊಟ್ಟರೆ ಅದು ಎರಡು ಮೊಟ್ಟೆ ಇಡ್ತದ? ಸಾಧ್ಯನೇ ಇಲ್ಲ ಸ್ನೇಹಿತರೆ. ಹಾಗಾಗಿ ಈ ಗೊಬ್ಬರ ಅಂತ ಹೇಳ್ತೇವೆ ಅಥವಾ ಆಹಾರ ಅಂತ ಹೇಳ್ತೇವೆ, ಅದು ಯಾವುದು ಇದ್ರೂ ಕೂಡ ಗಿಡದ ಬೆಳವಣಿಗೆಗೆ ಮಾತ್ರ ಪೂರಕವಾಗಿ ಇರ್ತದೆ ಹೊರತು ಇಳುವರಿಗೆ ಅಲ್ಲ. ಹಾಗಾದರೆ ಇನ್ನೂ ನೋಡೋದು ಏನಂತ ಹೇಳಿದರೆ, ಈ ಗೊಬ್ಬರವನ್ನು ನಾವು ಹೊರಗಿನಿಂದ ಹಾಕಿಯೇ ಆಗಬೇಕಾ ಅಂತ. ಹಾಗಾದರೆ ಹಾಕಿಯೇ ಆಗಬೇಕಾದ್ರೆ ಕಾಡಿನಲ್ಲಿರುವಂತಹ ಗಿಡಗಳು ಅಷ್ಟು ಆರೋಗ್ಯವಾಗಿ ರೋಗಮುಕ್ತವಾಗಿ ಇರುವುದು ಹೇಗೆ ಅಂತ ನಾವು ತಿಳಿಬೇಕಾಗ್ತದೆ. ಕಾಡಿನಲ್ಲಿ ಏನಾಗಿದೆ ಅಂತ ಹೇಳಿದರೆ, ಗೊಬ್ಬರ ಆ ಮಣ್ಣಿನಲ್ಲಿ ಲೆಕ್ಕಕ್ಕಿಂತ ಹೆಚ್ಚಿದೆ, ಪೋಷಕಾಂಶಗಳು ಯಥೇಚ್ಛವಾಗಿ ಕಾಡಿನ ಮಣ್ಣಿನಲ್ಲಿ ಇದೆ. ಆದರೆ ನಮ್ಮ ಅಡಿಕೆ ತೋಟವನ್ನು ಹೋಗಿ ನೋಡಿ ನೀವು, ಕಾಡಿನಲ್ಲಿರುವಂಥ ಪೋಷಕಾಂಶದ 5% ಕೂಡ ಇಲ್ಲ. ಆದರೆ ನಾನೇನು ಮಾಡಿದ್ದೇನೆ ಅಂತ ಹೇಳಿದರೆ, ನನ್ನ ತೋಟಕ್ಕೆ ನಾನು ಯಾಕೆ ಗೊಬ್ಬರ ಕೊಡ್ತಾ ಇಲ್ಲ ಅಂತ ಹೇಳಿದರೆ, ನೀವು ಇಲ್ಲಿ ಗಮನಿಸ್ಬೋದು ನೋಡಿ, ಇದು ಸಣ್ಣ ಅಡಿಕೆ ಗಿಡದ ಒಂದು ತೋಟ ನಂದು. ಇಲ್ಲಿ ಎಷ್ಟು ದಪ್ಪದಲ್ಲಿ ಇಲ್ಲಿ ಕಳೆಗಳೆಲ್ಲ ಬಿದ್ದಿದೆ ಅಂತ ನೋಡಿ. ನೋಡಿ, ಇಲ್ಲಿ ನೀವು ಗಮನಿಸಿ, ಹೆಚ್ಚು ಕಡಿಮೆ 1 ಅಡಿ ದಪ್ಪಕ್ಕಿಂತಲೂ ಹೆಚ್ಚು ಇಲ್ಲಿ ಕಳೆ ಬಿದ್ದಿದೆ ನೋಡಿ, ಇಲ್ಲಿ ಕಾಣ್ಬೋದು. ಇಲ್ಲಿರುವ ಮಣ್ಣನ್ನು ತೆಗಿತೇನೆ ನೋಡಿ ಹೇಗಿದೆ ಅಂತ ನೋಡಿ, ಎಷ್ಟೆಲ್ಲ ಜೀವಿಗಳು ಈ ಮಣ್ಣಿನಲ್ಲಿದೆ ಅಂತ ಕಾಣ್ಬೋದು ನೋಡಿ. ಇಲ್ಲಿ ಯಥೇಚ್ಛವಾಗಿ ಕಣ್ಣಿಗೆ ಕಾಣುವಂಥ ಜೀವಿಗಳಿದೆ, ಕಣ್ಣಿಗೆ ಕಾಣದಂತಹ ಸೂಕ್ಷ್ಮಾಣು ಜೀವಿಗಳು ಕೂಡ ಇದೆ. ನೀವು ಏನು ಮಾಡ್ತೇವೆ, ಕೋಳಿ ಗೊಬ್ಬರವ, ಹಟ್ಟಿ ಗೊಬ್ಬರವ, ಇಲ್ಲದ್ರೆ ಆಡಿನ ಹೆಕ್ಕೆಯ, ಹೀಗೆ ಒಂದೊಂದು ರೀತಿಯ ಗೊಬ್ಬರವನ್ನು ಮಾತ್ರ ಅಡಿಕೆ ತೋಟಕ್ಕೆ ಹಾಕ್ತೇವೆ. ಆದರೆ ಈ ರೀತಿಯಲ್ಲಿ ಕಳೆ ಬೆಳೆಸಿದಂಥ ತೋಟದ ಮಣ್ಣಿನಲ್ಲಿ ಕೋಟಿಗಟ್ಟಲೆ ಜೀವಿಗಳ ಹಿಕ್ಕೆ ಇರ್ತದೆ ಸ್ನೇಹಿತರೆ. ನಾವು ಅದನ್ನು ತಿಳಿಬೇಕಾದ್ದು ಮುಖ್ಯ.
ಇದಕ್ಕೆ ಯಾವುದಾದ್ರೂ ಹಣ ಕೊಡಬೇಕಾ? ಪ್ರಕೃತಿಯೇ ಎಲ್ಲವನ್ನು ನಮಗೆ ಕೊಡ್ತದೆ ಗೊಬ್ಬರ ಮಾಡಿ. ಪ್ರತಿಯೊಂದು ನೋಡಿ, ಇಲ್ಲಿ ಒಂದು ಜೀವಿ ಇದೆ ನೋಡಿ, ನೋಡಿ ಈ ಜೀವಿ, ಈ ಜೀವಿಯ ಹಿಕ್ಕೆ ಕೂಡ ನಮ್ಮ ತೋಟಕ್ಕೆ ಒಳ್ಳೆಯ ಗೊಬ್ಬರನೇ ಅದು. ನೋಡಿ, ಇದು ಹಿಕ್ಕೆ ಹಾಕೋದಿಲ್ವಾ ಈ ಜೀವಿ? ಬಸವನ ಹುಳಿನ ಜಾತಿಯ ಒಂದು ಜೀವಿ, ಇದು ಕೂಡ ಹಿಕ್ಕೆ ಆಗ್ತದೆ. ಅದರದ್ದು ಕೂಡ ಗೊಬ್ಬರವೇ ನಮ್ಮ ಮಣ್ಣಿಗೆ. ನಾವು ಹಾಕುವುದು ಕೇವಲ ಒಂದು ಎರಡು ರೀತಿಯ ಗೊಬ್ಬರ ಮಾತ್ರ. ಕೋಳಿ ಗೊಬ್ಬರ ಹಾಕುವವರು ಕೋಳಿ ಗೊಬ್ಬರ ಮಾತ್ರ ಹಾಕ್ತಾರೆ, ದನದ ಸೆಗಣಿ ಹಾಕುವ ಗೊಬ್ಬರ ಹಾಕುವವರು ಅದನ್ನು ಮಾತ್ರ ಹಾಕ್ತಾರೆ, ಆಡಿನ ಹಿಕ್ಕೆ ಹಾಕುವವರು ಅಷ್ಟನ್ನು ಮಾತ್ರ ಹಾಕ್ತಾರೆ. ಒಂದೆರಡು ಮೂರು ರೀತಿಯ ಗೊಬ್ಬರ. ತೋಟದ ಕಳೆಯನ್ನೆಲ್ಲ ಚೆನ್ನಾಗಿ ತೆಗೀತಾರೆ, ಅಲ್ಲಿರುವ ಜೀವಿಗಳನ್ನೆಲ್ಲ ಈ ಬಿಸಿಲು ಬಿದ್ದಾಗ ಸಾಯ್ತದೆ, ಆಮೇಲೆ ಗೊಬ್ಬರವನ್ನು ಕೊಡ್ತಾರೆ. ಈ ಒಂದು ರೀತಿಯ ಗೊಬ್ಬರವನ್ನು ಹೀರಿಕೊಂಡು ನಮ್ಮ ಅಡಿಕೆ ಗಿಡಗಳು ಎಷ್ಟು ಚೆನ್ನಾಗಿ ಬರಬಹುದು ಅಂತ ನಾವು ಆಲೋಚನೆ ಮಾಡಬೇಕು. ಹಾಗಾಗಿ ಇಲ್ಲಿ ವಿಷಯ ಏನಂತ ಹೇಳಿದರೆ, ನಾನು ಯಾವುದೇ ರೀತಿಯ ಗೊಬ್ಬರವನ್ನು ಕೊಡದಿದ್ರೂ ಕೂಡ ಈ ಮಣ್ಣಿನಲ್ಲಿರುವಂತಹ ಜೀವಿಗಳ ಹಿಕ್ಕೆಗಳು ಈ ಅಡಿಕೆ ತೋಟಕ್ಕೆ ಒಳ್ಳೆಯ ಗೊಬ್ಬರವಾಗಿ ಸಿಗ್ತದೆ. ಹಾಗಾಗಿ ನಮ್ಮ ಅಡಿಕೆ ತೋಟದಲ್ಲಿ ನೋಡಿ, ಯಾವುದೇ ರೀತಿಯ ಗೊಬ್ಬರ ಕೊಡದಿದ್ರೂ ಕೂಡ ಈ ಗಿಡಗಳೆಲ್ಲ ಇಷ್ಟು ಆರೋಗ್ಯಪೂರ್ಣವಾಗಿ ಇದೆ. ಇದು ಕೇವಲ ಅಡಿಕೆ ಗಿಡಕ್ಕೆ ಮಾತ್ರ ಈ ಪದ್ಧತಿ ಅನ್ವಯ ಅಂತಲ್ಲ, ಯಾವುದೇ ಕೃಷಿಗೂ ಕೂಡ ಇದೇ ಅನ್ವಯ ಆಗ್ತದೆ, ಇದೇ ಪದ್ಧತಿ. ನೋಡಿ, ಇಲ್ಲಿ ನನ್ನ ಜಾಯಿಕಾಯಿ ಗಿಡಗಳಿದೆ. ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ಸ್ನೇಹಿತರೆ, ಅಡಿಕೆ ತೋಟದ ಮಧ್ಯದಲ್ಲಿ ನೆಡಲಿಕ್ಕೆ ಜಾಯಿಕಾಯಿಯಷ್ಟು ಉತ್ತಮ ಆದಾಯವನ್ನು ಕೊಡುವಂತಹ ಇನ್ನೊಂದು ಗಿಡ ಇಲ್ಲ. 1 kg ಹೂವಿಗೆ, ಇದರ ಜಾಯಿಕಾಯಿ ಹೂವಿಗೆ 1,500 ರೂಪಾಯಿ ದರ ಇದೆ. ಹಾಗೆಯೇ ಅದರ ಗೋಟು ಅಂತ ಬರ್ತದೆ, ಅದಕ್ಕೆ 400-500 ರೂಪಾಯಿ ದರ ಇದೆ. ಆದರೆ ಗಿಡದ ಬೆಲೆ ಕೂಡ ಸ್ವಲ್ಪ ದುಬಾರಿ. ಅದು ಏನೇ ಇರಲಿ, ಇದಕ್ಕೂ ನಾನು ಏನು ಗೊಬ್ಬರ ಕೊಡ್ತಾ ಇಲ್ಲ. ಆದರೆ ನೋಡಿ ಜಾಯಿಕಾಯಿ ಎಷ್ಟಿದೆ ಅಂತ ನೋಡಿ, ಸಣ್ಣ ಸಣ್ಣ ಕಾಯಿಗಳೀಗ ಇನ್ನು ತುಂಬ ದೊಡ್ಡದಾಗಲಿಕ್ಕೆ ಇದೆ, ಇನ್ನು ಬೆಳವಣಿಗೆ ಬಾಕಿ ಇದೆ ನೋಡಿ. ಹಾಗಾದರೆ ನೀವು ಬುಡವನ್ನು ನೋಡಿ, ಇಲ್ಲಿ ಎಲ್ಲಿಯಾದರೂ ನಾನು ಗೊಬ್ಬರ ಕೊಟ್ಟಿದ್ದೇನಂತ ನೋಡಿ, ಹೇಗೆ ನೆಟ್ಟಿದ್ದೇನೆ ಹಾಗೆ ಇದೆ ನೋಡಿ. ಯಾವುದೇ ಗೊಬ್ಬರ ಇಲ್ಲಿ ಕೊಡ್ತಾ ಇಲ್ಲ. ಆದರೆ ನಾನು ಗೊಬ್ಬರ ಕೊಡದಿದ್ದರೆ ಏನಾಯಿತು, ಈ ಮಣ್ಣಿನಲ್ಲಿ ಇರುವುದೆಲ್ಲ ಗೊಬ್ಬರವೇ ನೋಡಿ. ಎಲ್ಲ ಆ ಎರೆಹುಳದ ಹಿಕ್ಕೆ ನೋಡಿ, ಇದು ಎರೆಹುಳದ ಹಿಕ್ಕೆಗಳು ನೋಡಿ, ಗೊಬ್ಬರ ನೋಡಿ. ಎರೆಹುಳದ ಹಿಕ್ಕೆ ಅಂತ ಹೇಳಿದರೆ ಅದೊಂದು ರೀತಿಯ ಗೊಬ್ಬರ. ಅದನ್ನು ಕೆಲವರು ಹಣ ಕೊಟ್ಟು ತರುವವರಿದ್ದಾರೆ ಎರೆಹುಳದ ಗೊಬ್ಬರವನ್ನು. ಅದು ಕೂಡ ಕಳಪೆ, ಅದು ವಿದೇಶಿ ಎರೆಹುಳಗಳಿಂದ ಅದು ಕೃತಕವಾಗಿ ತಯಾರಿಸಿರುವಂಥದ್ದು. ಅದರಲ್ಲಿ ಯಾವುದೇ ಪೋಷಕಾಂಶಗಳು ಕೂಡ ಇರುವುದಿಲ್ಲ. ಆದರೆ ನಮಗೆ ಗೊತ್ತಿದೆಯಾ, ನಾವು ಹಣ ಇದೆಯಲ್ಲ ನಮ್ಮಲ್ಲಿ, ಹಾಗಾಗಿ ತಂದು ಆ ದುಬಾರಿ ವೆಚ್ಚದ ಗೊಬ್ಬರವನ್ನು ನಮ್ಮ ಭೂಮಿಗೆ ಹಾಕಿ ಕಾಯಿ ಸುಟ್ಟುಕೊಳ್ತೇವೆ ಅಂತ ಹೇಳ್ಬೋದು. ನಮ್ಮ ಭೂಮಿಯಲ್ಲಿಯೇ ನೈಸರ್ಗಿಕವಾಗಿ ಬೇರೆ ಬೇರೆ ರೀತಿಯ ಸಾವಿರಾರು ಜಾತಿಯ ಜೀವಿಗಳ ಗೊಬ್ಬರ ರೆಡಿಯಾಗುವಾಗ ನಾವು ಅದನ್ನು ಮಾಡುವುದು ಬಿಟ್ಟು ನಾವು ಕೋಳಿ ಗೊಬ್ಬರವ ಹಣಗೊಟ್ಟು ತಂದು, ಅದು ಕೂಡ ಕಳಪೆ ಗೊಬ್ಬರಗಳನ್ನೆಲ್ಲ ತಂದು ನೋಡಿ, ಕೋಳಿ ಗೊಬ್ಬರನೂ ಹಾಗೆಯೇ, ಅದು ಕೂಡ ಕಳಪೆ ಆಗಿರ್ತದೆ. ಅದರಲ್ಲಿ 80%ಕ್ಕಿಂತ ಹೆಚ್ಚು ಭಾಗ ಭತ್ತದ ಹೊಟ್ಟು, ಇಲ್ಲದಿದ್ದರೆ ಮರದ ಹುಡಿ ಇರುವುದು.
ಆಡಿನ ಹಿಕ್ಕೆಯಲ್ಲೂ ಅಷ್ಟೇ ಕಲ್ಲು ಮಣ್ಣೆಲ್ಲ ಬೆರೆಸಿರ್ತಾರೆ. ಇನ್ನು ದನದ ಸೆಗಣಿಯಲ್ಲೂ ಅಷ್ಟೇ, ದನದ ಸೆಗಣಿ ಇರುವುದು ಸ್ವಲ್ಪ, ಅದರಲ್ಲಿ ಕಸ ಕಡ್ಡಿಗಳು, ಸೊಪ್ಪು ಸದೆಯ ತುಂಡುಗಳು ಅದೇ ಜಾಸ್ತಿ ಇರ್ತದೆ. ಹಾಗಾಗಿ ನಾವು ಹಣದ ಮೌಲ್ಯಕ್ಕಿಂತ ಅದು ಕಳಪೆ ಆಗಿರ್ತದೆ. ಗಿಡಗಳ ಬೆಳವಣಿಗೆಗೆ ಅದರಲ್ಲಿಯೂ ಎರೆಹುಳಕ್ಕೆ ಅದು ಒಳ್ಳೆಯ ಆಹಾರನೇ. ಯಾವುದು ಕೋಳಿ ಗೊಬ್ಬರ ಇರಲಿ, ಆಡಿನ ಹಿಕ್ಕೆ ಇರಲಿ, ಯಾವುದು ಕೂಡ ಇದು ನಾವು ಎರೆಹುಳಗಳಿಗೆ ಆಹಾರ ಅಂತ ಕೊಡಬೇಕಾಗ್ತದೆ ಹೊರತು ಯಾವುದೇ ಗಿಡಗಳು, ಅಡಿಕೆ ಗಿಡಗಳಾಗಲಿ ಅಥವಾ ಇನ್ನಿತರ ಫಲ ಬರುವ ಗಿಡಗಳಾಗಲಿ, ಗಿಡಗಳು ಗೊಬ್ಬರವನ್ನು ತಿನ್ನುವುದಿಲ್ಲ. ಅದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಗಿಡದ ಬೇರುಗಳು ಅದನ್ನು ಹೀರಿಕೊಂಡು ಬೆಳವಣಿಗೆ ಆಗ್ತದೆ. ಇಲ್ಲಿ ನಾವು ಎರೆಹುಳಗಳು ಅಥವಾ ಇನ್ನಿತರ ಜೀವಿಗಳು ಅಂತಹ ಗೊಬ್ಬರವನ್ನು ತಿಂದು ಜೀರ್ಣಿಸಿ ವಿಸರ್ಜಿಸುವಾಗ ಬರುವುದೇ ಗೊಬ್ಬರ. ಹಾಗಾಗಿ ನಾವು ಗೊಬ್ಬರ ಹಾಕದಿದ್ರೂ ಹಾಕಿದ್ರೂ ನಮಗೆ ತಿಳುವಳಿಕೆ ಇದ್ದು ನಾವು ಕೃಷಿ ಮಾಡಿದರೆ ನಮ್ಮ ತೋಟದಲ್ಲಿ ಭೂಮಿಯಲ್ಲಿ ಯಥೇಚ್ಛವಾಗಿ ಗೊಬ್ಬರ ತನ್ನಿಂತಾನೇ ಸೃಷ್ಟಿಯಾಗ್ತದೆ ಸ್ನೇಹಿತರೆ. ಅದಕ್ಕೆ ಬೇಕಾದ್ದು ಏನಂತ ಹೇಳಿದರೆ ಕಳೆ. ಈ ಕಳೆಗಳನ್ನು ವಿವಿಧ ರೀತಿಯ ಕಳೆಗಳನ್ನು ಬೆಳೆಸಿದರೆ ಅದರ ಅಡಿಯಲ್ಲಿ ಯಥೇಚ್ಛವಾಗಿ ಎರೆಹುಳಗಳು ಜೀವಿಸ್ತದೆ. ಮತ್ತು ಇನ್ನಿತರ ಗೆದ್ದಲು ಹುಳ ಆಗಲಿ ಏನೇ ಆಗಲಿ ಎಷ್ಟೇ ವಿಧದ ಜೀವಿಗಳು ಕೂಡ ಇದರ ಅಡಿಯಲ್ಲಿ, ಈ ಕಳೆಯ ಅಡಿಯಲ್ಲಿ ಯಥೇಚ್ಛವಾಗಿ ನೆಮ್ಮದಿಯಿಂದ ಜೀವನ ಮಾಡ್ತಾ ಇರ್ತದೆ. ನಾವು ಯಾವಾಗ ಈ ಕಳೆಯನ್ನು ತೆಗೆದೆವು, ಯಾವಾಗ ಸೂರ್ಯನ ಬಿಸಿಲು ನೇರ ಭೂಮಿಗೆ ಬಂತು ಬಿತ್ತು, ಆವತ್ತು ಅದೆಲ್ಲ ಸರ್ವನಾಶ ಆಗ್ತದೆ. ನಮ್ಮ ತೋಟದ ಮಣ್ಣು ಕೂಡ ಸರ್ವನಾಶ ಆಗ್ತದೆ. ಹಾಗಾಗಿ ನನ್ನ ತೋಟಕ್ಕೆ ಯಾಕೆ ಗೊಬ್ಬರ ನಾನು ಕೊಡ್ತಾ ಇಲ್ಲ ಅಂತ ಹೇಳಿದರೆ, ನನ್ನ ತೋಟದ ಮಣ್ಣಿನಲ್ಲಿ ಯಥೇಚ್ಛವಾಗಿ ಗೊಬ್ಬರದ ಅಂಶ ಅಥವಾ ಪೋಷಕಾಂಶಗಳು ಯಥೇಚ್ಛವಾಗಿ ಇದೆ. ನಾವು ಗೊಬ್ಬರ ಹಾಕದೇನು ಇಳುವರಿ ಬರ್ತದೆ ಅಂತ ಹೇಳಲಿಕ್ಕೆ ಕೇವಲ ಅಡಿಕೆ ಗಿಡವನ್ನು ನೋಡಬೇಕಾಗಿಲ್ಲ ಸ್ನೇಹಿತರೆ. ಇಲ್ಲಿ ಒಂದು ಸಣ್ಣ ಗಿಡ ಇದೆ ನೋಡಿ, ಇದರಲ್ಲಿ ಒಂದು ಕಾಯಿಗಳನ್ನು ನೋಡಿ ಎಷ್ಟಿದೆ ಅಂತ. ಅಂಬಟೆ ಗಿಡ, ಇದರ ಬುಡವನ್ನೊಮ್ಮೆ ನೋಡಿ ನೀವು, ಯಾವುದಿದೆ, ಹಳದಿ ಹೂವಿನ ಗಿಡದ ರಾಶಿ ಇದೆ ನೋಡಿ. ಸಂಪೂರ್ಣವಾಗಿ ಹಳದಿ ಹೂವಿನ ಗಿಡ ಮತ್ತು ಯಾವುದೊಂದು ರೀತಿಯ ಹುಲ್ಲಿದೆ ನೋಡಿ. ಈ ಬುಡವನ್ನು ನೋಡಿ ಇದರದ್ದು ನಿಮಗೆ ಗಮನಿಸ್ಬೋದು. ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಕಾಣಬಹುದು ಎರೆಹುಳದ ಹಿಕ್ಕೆ ನೋಡಿ. ನೋಡಿ, ಇದು ಗೊಬ್ಬರ ನೋಡಿ, ಎರೆಹುಳದ ಹಿಕ್ಕೆ. ಇಷ್ಟು ಚೆನ್ನಾಗಿರುವಂತಹ ಗೊಬ್ಬರ ಇರುವಾಗ ಇನ್ನು ನಾವು ಗೊಬ್ಬರ ಪುನಃ ಇದಕ್ಕೆ ತಂದು ಹಾಕಿ ಇದ್ದ ಬದ್ದ ಗೊಬ್ಬರವನ್ನು ಹಾಳು ಮಾಡುವ ಅಗತ್ಯ ಉಂಟಾ? ಇಷ್ಟೇ, ನಾವು ಕಳೆಯನ್ನು ಬೆಳೆಸಿದರೆ ಮುಗೀತು ಸ್ನೇಹಿತರೆ. ಬೇಕಾದಷ್ಟು ಇಳುವರಿಯನ್ನು ಅದೇ ಕೊಡ್ತದೆ. ಬೇಕಾದರೆ ಅಡಿಕೆ ತೋಟವನ್ನೊಮ್ಮೆ ನೋಡಿ.
ಈ ತೋಟದಲ್ಲಿ ಈಗಾಗಲೇ 2 ಕೊಯ್ಲು ಆಗಿದೆ ಸ್ನೇಹಿತರೆ. ಆದರೂ ಇನ್ನೂ ಕೂಡ ಇಳುವರಿ ಸಾಕಷ್ಟಿದೆ. ಇದರಲ್ಲಿ ನಾವು ತಿಳ್ಕೊಳ್ಬಹುದು, ಅಡಿಕೆ ತೋಟಕ್ಕೆ ಗೊಬ್ಬರದ ಅವಶ್ಯಕತೆ ಮುಖ್ಯ ಅಲ್ಲ, ನಮ್ಮ ಮಣ್ಣಿನಲ್ಲಿರುವಂತಹ ಪೋಷಕಾಂಶಗಳನ್ನು ನಾವು ಕಾಪಾಡಿಕೊಳ್ಳುವುದು ಮುಖ್ಯ.
ಮಣ್ಣನ್ನೊಮ್ಮೆ ನೋಡಿ, ಎಲ್ಲ ಕಡೆಯೂ ಕಸಗಡ್ಡಿ, ಕಳೆ ಇದುವೇ ಕಾಣ್ತದೆ ಹೊರತುಪಡಿಸಿದರೆ ನಿಮಗೆ ಬೇರೆ ಏನೂ ಕಾಣುವುದಿಲ್ಲ. ಈ ಮಣ್ಣಿನಲ್ಲಿ ಬೇಕಾದಷ್ಟು ಗೊಬ್ಬರದ ಅಂಶ ಇದೆ. ಹಾಗಾಗಿ ಗಿಡದ ಬೆಳವಣಿಗೆ ಒಳ್ಳೆಯದಾಗ್ತದೆ. ಮತ್ತು ಇಳುವರಿ ಬರಬೇಕಾದ್ರೆ ನಾವು ತಳಿಯ ಆಯ್ಕೆಯಲ್ಲಿ ಮುಖ್ಯವಾಗಿ ಗಮನ ಇಡಬೇಕಾಗ್ತದೆ. ನೋಡಿ, ಇಷ್ಟು ಇಳುವರಿ ಇದೆ ಅಂತ ನೋಡಿ. ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೇನೆ ಸ್ನೇಹಿತರೆ. ಇಷ್ಟವಾಗಿದ್ದರೆ ಬೇರೆಯವರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.